ಅಯ್ಯ ಶಾಕುದಲ್ಲ ಕೈಕುರಿ ಬೇಟಿ ಕೂ ಕಬ್ಬು ದೇತ ಗಾನೆ ದೇತಿ ರೈತಿ ತೋ ಹಮಾರ ಬಾಜು ಘರ ವಾಲೆ ಕೂ ಮಾ ಸುನ್ ಸುನ್ಕೋ ಸುನ್ ಸುನ್ಕೋ ಕಾನಾ ಫಟಕೋಮಾರೇ ತಕ್ಲಿಫ್ ಹೊರ ಪಾ ಬಚ್ಚಿಗೂ ಕಿತ್ತ ತಕ್ ನಾ ಹೋರಾ ಕಣ್ಣ ನೈ ಕಾಲ ದಿನ ಅವ್ರತ ಬಚ್ಚನ್ಕೋ ಘರ್ಮೇ ಅಯ್ಯ ಇಲ್ಲ ಆಪಾ ದಣದ್ದು ಮಾತು ಕೇಳಂಗಿಲ್ಲ ಏನಾರ ಹೇಳಿದ್ರೆ ಸುಮ್ಮ ಒಡಿ ಹೊಡೆ ಯಾವ ಹೂ ಅಂದ ಗೌ ನಾ ಇಲ್ಲಿ ಮಾಡಿಲ್ಲ ಸುಮ್ಮನೆ ಈಟೆ ಬಿಟ್ಟರೆ ಮುಂದೆ ಚಾ ಮಾತಾವ್ ಮಾತ ಕೇಳಂಗಿಲ್ಲ ಅಂತೇಳಿ ಅಂಜಿಗೆ ಇಡ್ತೀನಿ ಆಟ ಒಡಂಗಿಲ್ಲ ಬಿಡಂಗಿಲ್ಲ हमारे यहाँ रिवाज है और पंचक को गालन देना नहीं मारना नहीं बोल को है दे नहीं करना ऐसा ऐसा करें तो बच्चन को मारना का करना का करें तो अल्लाह गुना में डालता कतेगी इसीलिए मारना तोड़ना नहीं बच्चन को अच्छा बातों से समझाए तो समझते बच्चे क्या मालूम होता होना को नहीं मार रे जाना ऐसा होदे ना मन्ने नीन मगल की मैठ तर टेर टेर यटाकते ಅವಾಗ ಈ ರೀತಿ ರಿವಾಜ್ ಎಲ್ಲ ನಿನಗ ನನ್ ಹೋಗಿತ್ತು ಹ್ಮಿಕೆ ತೂಬಿ ನಾನು ಬಾಜು ಮನೆಗೆ ಇದ್ದೀನಿ ನೀ ಹೆಂಗೆ ದೇಕ್ಕಿದಿ ಹಂಗೆ ನಾನು ದೇಕ್ತಿರ್ತೀನಿ ಹಂಗೆ ಚಂದ್ರ ಮನೆಗೆ ಇರ್ತೀನಿ ಮಸಿ ಇಡ್ಲಿಗ ಬುದ್ಧಿ ಹೇಳಿದಂಗಾಯ್ತು ಇಲ್ಲಿ ಏಟ್ ಕರ್ರ ಅಂತಂದ್ರೆಸಿನ ನಾಡಿ ನಡಿ ಆ ನಡಿ ಎತ್ತ ನಡಿ ಏನಾರ ಕೆಲಸ ಇದ್ರೆ ನೋಡ್ಕೆ